ನೋಡಿ, ವಾವ್, ನೋಡಿ ಇವಳಿಗೆ ಓದ್ಕೊಳ್ಳಿ ಅಂದ್ರೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to the channel. ಇವತ್ತು ಭಾನುವಾರ, ಇವಾಗ ಸಮಯ 10:30 ಆಗ್ತಾ ಇದೆ. ಆಸ್ ಯೂಶುವಲ್ ಬೆಳಗಿನ ತಿಂಡಿ ದೋಸೆ ಮತ್ತೆ ಚಟ್ನಿ ಮಾಡಿದ್ದೆ, ತಿಂದಿದ್ದಾಗಿದೆ. ನೆಕ್ಸ್ಟ್ ಇವಾಗ ಅಡ್ಗೆ ಏನು ಅಂತ ನೋಡ್ಬೇಕು. ನಿನ್ನೆ ಮಂಗಳೂರು ಸ್ಟೋರ್ಸ್ ಹತ್ರ ಹೋದಾಗ ದಂಟಿನ ಸೊಪ್ಪು ಅಥವಾ ಬಸಳೆ ಸೊಪ್ಪು ಅಂತ ನಮ್ ಕಡೆ ಜಾಸ್ತಿ ಬಸಳೆ ಸೊಪ್ಪು ಅಂತ ಹೇಳ್ತೀವಿ, ಬೆಂಗಳೂರು ಕಡೆ ದಂಟಿನ ಸೊಪ್ಪು ಅಂತ ಹೇಳ್ತಾರೆ. ಸೊ ಅದನ್ನ ತಂದಿಟ್ಟಿದ್ದಿದೆ. ಸೊಪ್ಪು ಮತ್ತೆ ದಂಟು ಇದೆಲ್ಲವನ್ನು ಹಾಕಿ ಸಾಂಬಾರ್ ಮಾಡಿದಾಗ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಸಾಧ್ಯವಾದ್ರೆ ನಾನು ಆ ರೆಸಿಪಿಯನ್ನ ರೆಕಾರ್ಡ್ ಮಾಡಿ ಈ ವಿಡಿಯೋದಲ್ಲೂ ಶೇರ್ ಮಾಡ್ತೀನಿ. ಇವತ್ತಿನ ಭಾನುವಾರದ vlog ಅನ್ನ ಶುರು ಮಾಡ್ಕೊಂಡಿದ್ದೀನಿ. vlog ಅನ್ನ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಪೋಸ್ಟ್ ಮಾಡೋಕೆ ಕಾಂಟೆಂಟ್ ಸಿಗ್ತಾ ಹೋಗುತ್ತೆ, ಇಲ್ಲಾಂದ್ರೆ vlog ಮಾಡ್ಬೇಕು vlog ಮಾಡ್ಬೇಕು ಅನ್ಕೊಳ್ತಾನೆ ಟೈಮ್ ಹೋಗ್ತಾ ಇರುತ್ತೆ. ಹಾಗೆ ಸಿಕ್ಕಾಪಟ್ಟೆ ಎಣ್ಣೆ ಹಾಕೊಂಡಿದ್ದೀನಿ ತಲೆಗೆ. ಮತ್ತೆ ಮಗಳಿಗೂ ಕೂಡ ಅಷ್ಟೇನೆ ತಲೆ ಸ್ನಾನ ಮಾಡಿಸ್ಬೇಕು. ಪ್ರತಿ ಭಾನುವಾರದ ರೂಟೀನ್ ಅಂದ್ರೂ ಕೂಡ ತಪ್ಪಾಗಲ್ಲ. ಮುಂಚೆ ಎಲ್ಲ ಮನೇಲೆ ಅವಳು ಇರ್ಬೇಕಾದ್ರೆ 2 ದಿವಸಕ್ಕೊಮ್ಮೆ 3 ದಿವಸಕ್ಕೊಮ್ಮೆ ಈ ರೀತಿಯಾಗಿ ತಲೆ ಸ್ನಾನ ಮಾಡಿಸ್ತಿದ್ದೆ. ಇವಾಗ ಸ್ಕೂಲ್ ಇರೋದ್ರಿಂದ ಬೆಳಗ್ಗೆ ಬೇಗನೆ ಹೋಗ್ಬೇಕಲ್ವಾ, ಹಂಗಾಗಿ ನಾನು ವಾರಕ್ಕೆ ಒಂದೇ ಸಲ ತಲೆ ಸ್ನಾನವನ್ನ ಮಾಡಿಸ್ತೀನಿ. ಹಿಂದಿನ ದಿವಸ ಚೆನ್ನಾಗಿ ತಲೆಗೆ ಎಣ್ಣೆ ಹಾಕಿ ಇಟ್ಟು ನೆಕ್ಸ್ಟ್ ಡೇ ತಲೆ ಸ್ನಾನ ಮಾಡಿಸ್ತೀನಿ. ಹಾಗೆ ಸೊ ಭಾನುವಾರ ಅಂದ್ರೆ ಸುಮಾರಷ್ಟು ಕೆಲ್ಸಗಳೇ ಇರುತ್ತೆ. ಅದಕ್ಕೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನ ನೋಡೋಣ. vlog ಅಂತೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಹೇಗೇಗೆಲ್ಲ ಆಗತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ನಮ್ಮ ಚಾನಲ್ ಅನ್ನ ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಹೆಚ್ಚೆಚ್ಚು vlogs ಅನ್ನ ಮಾಡೋಣ ಅಂತ ಇದ್ದೀನಿ ಈ ವರ್ಷ. ಅಟ್ಲೀಸ್ಟ್ 2024ನೇ ವರ್ಷಕ್ಕಾದ್ರೂ ಈ ಚಾನಲ್ ಅಲ್ಲಿ ಜಾಸ್ತಿ vlogs ಬರ್ಲಿ ಅಂತ ಅನ್ಕೊಳ್ತಾ ಇದ್ದೀನಿ. ಸ್ಟಿಚಿಂಗ್ ಚಾನಲ್ ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ, ಆವಾಗ ಅವಾಗ ವಿಡಿಯೋಸ್ ಹಾಕ್ತಾನೆ ಇರ್ತೀನಿ. ಅದಕ್ಕೊಂದು ಪ್ರಾಪರ್ ಶೆಡ್ಯೂಲ್ ಕೂಡ ಮಾಡಿಟ್ಕೊಂಡಿದ್ದೀನಿ. ವಾರದಲ್ಲಿ 6 ವಿಡಿಯೋಸ್ ಅಂತೂ ಖಂಡಿತ ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಬಟ್ paakaswaada ಚಾನಲ್ಗೆ ಅದೇನೋ ಗೊತ್ತಿಲ್ಲ, ಒಂಥರ ಲಿಥಾರ್ಜಿಕ್ಕು, ಹಾಕೋಣ ಬಿಡು ಹಾಕೋಣ ಬಿಡು ಅಂತ ಅನ್ಕೋತಾ ಇರ್ತೀನಿ. ಸೊ ಇವತ್ತಿಂದ ಆದಷ್ಟು ಜಾಸ್ತಿ ಜಾಸ್ತಿ ವಿಡಿಯೋಸ್ ಅನ್ನ ಮಾಡ್ಬೇಕು ಅಂತ ಇದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನಿಮ್ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಬಿಸಿ ಬಿಸಿ ಕಾಫಿ,
ಹಾಲು ಉಕ್ಕೋಗಿದೆ.
ಹಾಲು ಉಕ್ಕೋಗಿದೆಯಂತೆ. ನಾನಿಲ್ಲಿ ಬಿಸಿ ಬಿಸಿ ಕಾಫಿ ತೋರ್ಸೋಣ ಅಂತ ಬಂದೆ. ನನ್ನ ಹಸ್ಬೆಂಡ್ ಯೂಶುವಲ್ ಕಾಫಿ ಮಾಡೋದು, ಅವರು ಫಿಲ್ಟರ್ ಕಾಫಿ ನೀಟಾಗಿ ಚೆನ್ನಾಗಿ ಹಾಕ್ತಾರೆ. ನೋಡಿ ಇಲ್ಲಿ ಫಿಲ್ಟರ್ ಡಿಕಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ. ಇವಾಗ ನೆಕ್ಸ್ಟ್ ಕಾಫಿ ಕುಡಿಬೇಕು. ಬೇಗ ಬೇಗ ಮಾಡ್ಕೊಡಿ ನಮ್ಗೆ ಕಾಫಿ. ನೋಡಿ ನಮ್ಮ ಅಡಿಗೆ ಎಕ್ಸ್ಪರ್ಟ್ ಇವರು. ಓಕೆ, ಇವಾಗ ಹಾಲನ್ನ ತಗೊಂಡು ಡಿಕಾಕ್ಷನ್ಗೆ ಹಾಕ್ತಿದ್ದಾರೆ ನೋಡಿ. ವಾವ್, ಸೂಪರ್ ಆಗಿದೆ ಅಲ್ವಾ? ನೋಡಕ್ಕೆ ಎಷ್ಟು ಚೆನ್ನಾಗಿದೆ.
Wow, thank you. ಭಾನುವಾರ ಆದ್ರೆ ಹಸ್ಬೆಂಡ್ ನೀಟಾಗಿ ಫಿಲ್ಟರ್ ಕಾಫಿ ಎಲ್ಲ ಹಾಕಿ ಡಿಕಾಕ್ಷನ್ ಫಿಲ್ಟರ್ ಅಲ್ಲಿ ಕಾಫಿ ಪುಡಿಯನ್ನು ಹಾಕಿ ಡಿಕಾಕ್ಷನ್ ರೆಡಿ ಮಾಡಿರ್ತಾರೆ. ಹಂಗ ಕಾಫಿ ತುಂಬಾ ಚೆನ್ನಾಗಾಗುತ್ತೆ ಕುಡಿಯಕ್ಕೆ. ನಾನು ಪ್ರತಿ ದಿವಸ ಸ್ವಲ್ಪ ಏನು ಗಡಿಬಿಡಿಯಲ್ಲಿ ಅದು ಲೆವಿಸ್ಟಾನೋ ಬ್ರೂನೋ ಇನ್ಸ್ಟೆಂಟ್ ಕಾಫಿ ಬರುತ್ತಲ್ಲ, ಅದನ್ನ ಹಾಕೊಂಡು ಮಾಡ್ಕೊಳ್ಳೋದೇ ಜಾಸ್ತಿ. ಬಟ್ ಈ ರೀತಿ ಫಿಲ್ಟರ್ ಕಾಫಿ ಮಾಡ್ಕೊಂಡು ಕುಡಿಯೋದ್ರ ಮಜಾನೇ ಬೇರೆ. ಸೊ ಸದ್ಯಕ್ಕೆ ನಾನು ಫಿಲ್ಟರ್ ಕಾಫಿಯನ್ನ ಆರಾಮಾಗಿ ಕೂತ್ಕೊಂಡು ಎಂಜಾಯ್ ಮಾಡ್ತೀನಿ. vlog ಅನ್ನ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇಲ್ಲಿ ನೋಡಿ, ಇವಳು ನನ್ನ ಮಗಳು. ನಾಳೆ ಇವಳಿಗೆ ಎಕ್ಸಾಮ್ ಇದೆ, ಸ್ಟಡೀಸ್ ಮಾಡು ಅಂತ ಹೇಳಿದ್ರೆ ಇಲ್ಲಿ ಟಿವಿ ನೋಡ್ತಾ ಕೂತಿದ್ದಾಳೆ, ಕಾರ್ಟೂನ್ ನೋಡ್ತಾ ಇದ್ದಾಳೆ. ಎಷ್ಟೊತ್ತಿಗೆ ಟಿವಿ ಆಫ್ ಮಾಡಿ ಅವಳೇ ಸ್ಟಡಿ ಮಾಡ್ತಾಳೆ ಅಂತ ನಾನು ವೆಯ್ಟ್ ಮಾಡ್ತಾನೆ ಇದ್ದೀನಿ. ಟಿವಿ ನೋಡಿ, ದಂಟಿನ ಸೊಪ್ಪು ಎಷ್ಟು ಚೆನ್ನಾಗಿದೆ, ಒಳ್ಳೆ ಫ್ರೆಶ್ ಆಗಿದೆ. ಇವಾಗ ನೋಡಿ, ಸ್ಟಡೀಸ್ ಮಾಡ್ಕೊ ಅಂದ್ರೆ ಇವಾಗ ಚೆನ್ನೆ ಮಣೆ ಆಡಕ್ ಹಿಡಿದ್ಲು. ಸಮು, ನೀನ್ ಎಷ್ಟೊತ್ತಿಗೆ ಓದ್ಕೊಳ್ಳೋದು?
ನಾನು ಸಂಜೆನೂ ಓದ್ಕೊಳ್ಳೋದಿಲ್ಲ.
ಆಕ್ಚುಲಿ ಇವತ್ತು ಬಸಳೆ ಸೊಪ್ಪು ಸ್ವಲ್ಪ ಜಾಸ್ತಿನೇ ತಂದಿದ್ದಾರೆ, ಹಂಗಾಗಿ ಇಲ್ಲಿ ಎಲೆ ಅಷ್ಟನ್ನೇ ಹಂಗೆ ಇಟ್ಕೊಂಡಿದೀನಿ. ಇದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಹಾಕಿ ಒಂದು ಬಸಳೆ ಸೊಪ್ಪಿನ ಕರ್ಕ್ಲಿ ಅಂತ ಮಾಡ್ತಾ ಇದ್ದೀನಿ. ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಆದ್ರೆ ಅದಕ್ಕೆ ಎಲೆಗಳು ತುಂಬಾ ಜಾಸ್ತಿ ಬೇಕು, ಯಾಕಂದ್ರೆ ನಾವು ಅದನ್ನ ಹುರಿದಾಗ ಚೂರೇ ಆಗ್ಬಿಡತ್ತೆ. ಬಟ್ ಎಷ್ಟಾದ್ರೂ ಆಗ್ಲಿ ಇವತ್ತು ಮಾಡ್ಬೇಕು ಅಂತ ಇದ್ದೀನಿ. ಜಾಸ್ತಿ ಬೆಳ್ಳುಳ್ಳಿ ಬೇಕು, ಹಾಗಾಗಿ ಈಗ ಬೆಳ್ಳುಳ್ಳಿಯನ್ನ ಫಾಸ್ಟ್ ಫಾಸ್ಟ್ ಆಗಿ ಸುಲ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ನಾನು ಬಸಳೆ ಸೊಪ್ಪನ್ನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಜೊತೆಗೆ ಈರುಳ್ಳಿ ಹಾಗೆ ಒಂದು ಟೊಮೆಟೊ ಇದಿಷ್ಟನ್ನ ಹಾಕಿ ಕುಕ್ಕರ್ನಲ್ಲಿ ಇಡ್ತೀನಿ. ಒಂದು 3/4 ಕಪ್ ಆಗುವಷ್ಟು ತೊಗರಿಬೇಳೆ. ಈಗ ಬೇಳೆ, ಸೊಪ್ಪು, ತರಕಾರಿ ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಹಾಗೆ ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕಿ ಇದನ್ನ ಕುಕ್ಕರ್ನಲ್ಲಿ 3 ಸೀಟಿ ಕೂಗಿಸ್ಕೊಳ್ತೀನಿ. ನೋಡಿ, ಇವಳಿಗೆ ಓದ್ಕೊಳ್ಳಿ ಅಂದ್ರೆ ಡ್ರಾಯಿಂಗ್ ಮಾಡ್ತಾ ಕೂತಿದ್ದಾಳೆ. ಏನ್ ಮಾಡ್ತಿದ್ದೆ ಸಮು?
ಇನ್ನ ಎಂತ ಮಾಡ್ತದೆ ಅಂದ್ರೆ ರೂಬಿಕ್ಸ್ ಕ್ಯೂಬ್. ಅಮ್ಮ, ನಾನು ನಿನ್ ಹೊಲ್ದಿದ್ ಪೌಚ್ ತಗೊಂಡಿದ್ದಿ. ಇದ್ರಲ್ಲಿ ಎಂತ ಎಂತ ಇಟ್ಕೊಂಡಿದ್ದೆ ಅಂದ್ರೆ ಇದೆಲ್ಲ ಇಟ್ಕೊಂಡಿದ್ದಿ.
ಏನಿದೆ? ಸ್ಕೆಚ್ ಪೆನ್ ಎಲ್ಲ ಇಟ್ಕೊಂಡಿದ್ಯಾ?
ಮತ್ತೆ ನನ್ನ ಹತ್ರ ಇಷ್ಟೆಲ್ಲ ಬ್ರಷ್ ಇದ್ವು.
ಓಕೆ.
ಇಲ್ಲಿ ಸಾಂಬಾರಿಗೆ ಮಸಾಲೆನ ರುಬ್ಬಿಟ್ಕೊಂಡಿದ್ದಾಯ್ತು. ಇದಕ್ಕೆ ನಾನು ಸಾಂಬಾರ್ ಪುಡಿ, ಹುಣಸೆ ಹಣ್ಣು, ತೆಂಗಿನಕಾಯಿ ಹಾಕಿ ಒಂದೇ ಒಂದು ಹೆಸರು ಬೆಳ್ಳುಳ್ಳಿ ಮತ್ತೆ ಉಪ್ಪು ಇದಿಷ್ಟನ್ನ ಹಾಕಿ ರುಬ್ಕೊಂಡಿದ್ದೆ. ಬಸಳೆ ಸೊಪ್ಪಿನ ಕರ್ಕಲಿಯನ್ನ ಮಾಡೋದಕ್ಕೆ ನಾನಿಲ್ಲಿ 3 ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಸಾಸಿವೆ ಇದಿಷ್ಟನ್ನು ಹಾಕೊಂಡಿದ್ದೀನಿ. ಸಾಸಿವೆ ಚಿಟ್ಚಿಟ ಆದ ನಂತರ ನಾನು 3 ಮೆಣಸಿನಕಾಯಿಯನ್ನ ಹಾಕೊಂಡೆ. ನಂತರ ಜಜ್ಜಿಟ್ಕೊಂಡಿರುವಂತ ಬೆಳ್ಳುಳ್ಳಿ ಇಲ್ಲಿ ಒಂದು 15ರಿಂದ 20 ತಗೊಂಡಿದ್ದೀನಿ. ನಂತರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವ ಬಸಳೆ ಸೊಪ್ಪನ್ನ ಹಾಕೊಂಡೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಹುಣಸೆ ರಸವನ್ನು ಬೇಕಾದ್ರೆ ಸೇರಿಸಬಹುದು. ನಾನು ನನ್ನ ಹತ್ರ ಹುಳಿ ಹುಡಿ ಅಂತ ಸಿಗತ್ತೆ ಅಥವಾ ವಾಟೆ ಹುಡಿ ಅಂತ ಹೇಳ್ತೀವಿ, ಅದನ್ನ ಬಳಸ್ತಾ ಇದ್ದೀನಿ. ಈಗ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದ್ 5 ನಿಮಿಷ ಇದನ್ನ ಚೆನ್ನಾಗಿ ಬೇಯೋದಕ್ಕೆ ಇಡೋಣ. ನೋಡಿ, ಇಷ್ಟು ಕಡಿಮೆ ಆಗೋಯ್ತು ಇದು. ಹಾಗೆ ಇಲ್ಲಿ ಕುಕ್ಕರ್ ಕೂಡ ತಣದಿತ್ತು. ಹಾಗೆ ನಾನು ಸಾಂಬಾರ್ಗೆ ಮಸಾಲೆ ಮತ್ತೆ ಕುಕ್ಕರಲ್ಲಿ ಬೇಯಿಸಿದಂತ ತರಕಾರಿ ಎಲ್ಲ ಮಿಕ್ಸ್ ಮಾಡ್ಕೊಂಡೆ. ಈಗ ಮಗಳು ಏನಾದ್ರೂ ಜ್ಯೂಸ್ ಬೇಕು ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನಿಲ್ಲಿ ಕಿತ್ಲೆ ಹಣ್ಣಿಗೆ ಒಂದಷ್ಟು ಸಕ್ಕರೆಯನ್ನ ಹಾಕಿ ಮಿಕ್ಸರ್ ಜಾರ್ಗೆ ಹಾಕೊಂಡು ಅದನ್ನ ರುಬ್ಕೊಂಡೆ. ಒಂದ್ ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಸಾಂಬಾರು ಕುದಿಯಕ್ ಸ್ಟಾರ್ಟ್ ಆಗಿದೆ. ಮಧ್ಯದಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಒಂದ್ ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ಸಾಂಬಾರ್ ಕೂಡ ಕುದೀತಾ ಇದೆ. ಈಗ ನೋಡಿ, ಇಲ್ಲಿ ಇದು ಕರ್ಕಲಿ ಕೂಡ ಆಗಿದೆ. ಇಷ್ಟು ಇದು ಡ್ರೈ ಆಗ್ಬೇಕು. ಸೊ ಈಗ ಇದು ತಿನ್ನೋದಕ್ಕೆ ರೆಡಿ ಇದೆ. ಚಪಾತಿ, ದೋಸೆ ಮತ್ತೆ ಹಾಗೆ ರೈಸ್ ಜೊತೆನೂ ಒಳ್ಳೆ ಸೈಡ್ ಡಿಶ್ ಇದು. ಮಾಡಿ ನೋಡಿ ಅಂತ ಹೇಳ್ತೀನಿ. ಮತ್ತೆ ಇಲ್ಲಿ ಆರೆಂಜ್ ಜ್ಯೂಸ್ ಕೂಡ ರೆಡಿ ಇದೆ. ಸೊ ಅದನ್ನು ಕೂಡ ಕುಡ್ದಿದ್ದಾಯ್ತು. ಈಗ ನನ್ನ ಅಡುಗೆ ಎಲ್ಲ ಫಿನಿಶ್ ಆಯ್ತು. ಅಡುಗೆ ಆದ್ಮೇಲೆ ಇನ್ನೇನಿರುತ್ತೆ, ಕೆಲಸ ಕ್ಲೀನಿಂಗ್ ಇರುತ್ತೆ ಅಲ್ವಾ. ಸೊ ಆಸ್ ಯೂಶುವಲ್ ಕ್ಲೀನಿಂಗ್ ಅನ್ನ ನೀಟಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಿಷ್ಟು ಮಾಡ್ಕೊಂಡ್ರೆ ನಾನು ಅಡುಗೆ ಮನೆಯಿಂದ ಹೊರಗೆ ಹೊರಟೋಗ್ಬೋದು. ಅಡುಗೆ ಮನೆ ಮತ್ತೆ ಕೆಲಸ ಅಂತ ಇರೋದಿಲ್ಲ. ಈಗ ಸ್ನಾನ ಎಲ್ಲ ಆಗಿದ್ದಾಯ್ತು. ನೆಕ್ಸ್ಟ್ ಇವಾಗ ಊಟ ಮಾಡ್ಕೊಳ್ತಾ ಇದ್ದೀವಿ. ಸೊ ಊಟ ಮಾಡ್ಕೊಂಡಿದ್ದಾಯ್ತು. ಸಂಜೆ ಮೇಲೆ ಎಲ್ಲಾದ್ರೂ ಹೊರಗೆ ಹೋಗೋಣ ಅಂತ ಮಗಳು ಹೇಳ್ತಾ ಇದ್ಲು. ಹಂಗಾಗಿ ಇಲ್ಲೇ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡು ಫಸ್ಟ್ಗೆ ನಾವು ಹೊರಟಿದ್ದು ಹನುಮಗಿರಿ ಬೆಟ್ಟಕ್ಕೆ. ಹನುಮಗಿರಿ ಬೆಟ್ಟಕ್ಕೆ ಹೋಗಿ ಒಂದ್ 5 ನಿಮಿಷ ಅಷ್ಟೇ ಆಗಿತ್ತೇನೋ, ಅಷ್ಟೇ, ಜಾಸ್ತಿ ಹೊತ್ತು ಇರ್ಲಿಲ್ಲ. ಅಲ್ಲೊಂದ್ ಸ್ವಲ್ಪ ಆಫ್ ರೋಡ್ ರೈಡ್ ಕೂಡ ಆಗತ್ತೆ. ಚೆನ್ನಾಗಿದೆ ಪ್ಲೇಸು, ಪೀಸ್ಫುಲ್ ಆಗಿದೆ. ಜನ ಕಡಿಮೆ ಇರೋ ಕಡೆ ನನಗೆ ಜಾಸ್ತಿ ಹಿತ ಅನ್ಸತ್ತೆ. ಹಂಗಾಗಿ ಸಾಧ್ಯವಾದಷ್ಟು ಅಂತ ಜಾಗಗಳಿಗೆ ಹೋಗೋಕೆ ಪ್ರಿಫರ್ ಮಾಡ್ತೀನಿ. ನೋಡಿ, ಈ ತರ ಖಾಲಿಯಾಗಿದೆ, ಯಾರು ಇಲ್ಲ, ನಾವೇ, ಚೆನ್ನಾಗಿರತ್ತೆ ಒಂಥರ. ಇಲ್ಲೊಂದ್ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ನಾವು ಮತ್ತೆ ಹೊರಟ್ವಿ. ನೋಡಿ, ಇಲ್ಲಿಂದ ಹೀಗೆ ಇದು ಟಾಟಾ ಪ್ಯಾರಮೌಂಟ್ ಅಪಾರ್ಟ್ಮೆಂಟ್ ಅಂತೆ ಕಾಣಿಸತ್ತೆ. ಎಷ್ಟು ಚೆನ್ನಾಗಿದೆ ಹೊರಗಿಂದ ನೋಡೋದಕ್ಕೆ.
ಇದಾದ್ಮೇಲೆ ನಾವು ಶೃಂಗಗಿರಿ ಷಣ್ಮುಖ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡಿ ಅಲ್ಲಿಗೆ ಬಂದ್ವಿ. ಈ ದೇವಸ್ಥಾನವನ್ನ ನಾವು ನೋಡಿರ್ಲಿಲ್ಲ, ಫಸ್ಟ್ ಟೈಮು ಹೋಗ್ತಾ ಇರೋದು. ಯಾವಾಗ್ಲೂ ನೈಸ್ ರೋಡಲ್ಲೆಲ್ಲ ನಾವು ಹೋಗ್ಬೇಕಾದ್ರೆ ಷಣ್ಮುಖನ ಮುಖ ಮಾತ್ರ ಕಾಣಿಸ್ತಾ ಇತ್ತು ದೂರದಿಂದ. ಅವಾಗೆಲ್ಲ ಅನ್ಕೊಳ್ತಾ ಇರೋದು ಈ ದೇವಸ್ಥಾನಕ್ಕೊಮ್ಮೆ ಹೋಗ್ಬೇಕು ಅಂತ ಹೇಳಿ. ಆಮೇಲೆ ಮತ್ತೆ ಮರ್ತು ಹೋಗೋದು. ನಿನ್ನೆ ಅದೇನೋ ಸಡನ್ ಆಗಿ ಪ್ಲಾನ್ ಮಾಡಿ ಅಂತೂ ನಾವು ಹೋದ್ವಿ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಮತ್ತೆ ಹಗಲೊತ್ತಲ್ಲಿ ಹೋದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು. ನಾವು ಹೋಗೋ ತನಕ ಆಗ್ಲೇ ಸಾಕಷ್ಟು ಕತ್ಲೆ ಆಗಿತ್ತು. ನೋಡಿ ಇಲ್ಲಿ ನಿಮ್ಮಲ್ಲಿ ಸಾಕಷ್ಟು ಜನ ಇದನ್ನ ನೋಡಿರಬಹುದು. ಈ ರೀತಿಯಾದ ಹುತ್ತ ಹುತ್ತದ ಆಕೃತಿಯನ್ನ ಅಲ್ಲಲ್ಲಿ ಮಾಡಿದ್ದಾರೆ. ತುಂಬಾನೇ ಪೀಸ್ಫುಲ್ ಆಗಿ ಕೂಡ ಇದೆ. ಷಣ್ಮುಖನ ದೇವಸ್ಥಾನ ಅಂತ ತಲುಪೋದಕ್ಕೆ ಸುಮಾರು ಒಂದು 80ರಿಂದ 90 ಮೆಟ್ಲಿದೆ. ಮೆಟ್ಲೆಲ್ಲ ಹತ್ಕೊಂಡು ಹೋದ ನಂತರ ಈ ಒಂದು ದೃಶ್ಯ ನಮ್ಗೆ ಕಾಣಕ್ ಸಿಗತ್ತೆ. ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಹತ್ರದಿಂದ ನೋಡಿದಾಗ. ವಿಡಿಯೋದಲ್ಲಿ ಅಷ್ಟು ಚೆನ್ನಾಗ್ ಕಾಣಿಸ್ತಾ ಇಲ್ಲ ಅಂತಾನೆ ಹೇಳ್ಬಹುದು. ಸೊ ಇದಾಗಿತ್ತು ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಾನೇ ಖುಷಿ ಆಯ್ತು ಇಲ್ಲಿ ಹೋಗಿ. ತುಂಬಾ ದಿವಸದ ಆಸೆ ಅಂತೂ ನೆರವೇರ್ತು. ನೋಡಿ ಇಲ್ಲಿಂದ ಸಿಟಿ ಲೈಟ್ಸ್ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತುಂಬಾ ಹೈಟ್ ಅಲ್ಲಿ ಈ ಒಂದು ದೇವಸ್ಥಾನ ಇರೋದ್ರಿಂದ ನೋಡಕ್ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಇದಾದ್ಮೇಲೆ ನಾವು ಮತ್ತೆ ಕೆಳಗಿಳ್ಕೊಂಡು ಹೊರಗೆ ಹೋಗ್ತಾ ಇದೀವಿ. ಇದೇ ದೇವಸ್ಥಾನದ ಅಪೋಸಿಟ್ ಕುರಿಮಾರಮ್ಮ ದೇವಿ ಅಂತ ಒಂದು ಅಲ್ಲಿ ಕೂಡ ಇನ್ನೊಂದು ದೇವಸ್ಥಾನ ಇದೆ. ಅಲ್ಲಿ ಕೂಡ ನಾವು ದೇವಸ್ಥಾನವನ್ನ ನೋಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ನಂತರ ವಾಪಸ್ಸು ನಮ್ಮ ಮನೆಗೆ ಹೊರಟ್ವಿ. ಮಗಳಿಗೆ ಇವತ್ತಿಂದ ನಾಳೆಯಿಂದ ಎಕ್ಸಾಮ್ ಶುರು ಅಂತ ಹೇಳಿ ಅವಳಿಗೊಂದು ರೈಟಿಂಗ್ ಪ್ಯಾಡ್ ಬೇಕಾಗಿತ್ತು. ಅದರಲ್ಲೂ ಯೂನಿಕಾರ್ನ್ ಅನ್ನು ಸೆಲೆಕ್ಟ್ ಮಾಡಿದ್ಲು.
ಶೃಂಗಗಿರಿ ಷಣ್ಮುಖ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಷ್ಟೇ ಇತ್ತು ಇವತ್ತು, ಮತ್ತೆಲ್ಲೂ ಹೋಗಕ್ಕೆ ಸಾಧ್ಯ ಆಗಲಿಲ್ಲ. ಮನೇಲೆ ಆರಾಮಾಗಿ ಕಳೆದಿದ್ದಾಯ್ತು. ಈಗ ಮಗಳ ಹತ್ರ ಕೂತ್ಕೊಂಡು ಸ್ವಲ್ಪ ಹೊತ್ತು ಅವಳಿಗೆ ಹೋಮ್ವರ್ಕ್ ಕೂಡ ಮಾಡಿಸಿದ್ದಾಯ್ತು. ಇನ್ನೇನಿಲ್ಲ, ಇನ್ನೇನು ಊಟ ಮಾಡಿಕೊಂಡು ಮಲ್ಕೊಳ್ಬೇಕಷ್ಟೇ. ಸೊ ಇವತ್ತಿನ vlog ಮುಗಿಸುವಂಥ ಸಮಯ ಬಂತು. ಇವತ್ತಿನ vlog ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು vlogs ಮಾಡ್ತಾ ಹೋಗ್ತೀನಿ. ನಿಮ್ಮ ಏನು ಲೈಕ್ಸೇ ನಮಗೆ ಮೋಟಿವೇಶನ್ ಅಂತ ಹೇಳ್ತಾ ಇನ್ನೊಂದು ಹೊಸ ಹೊಸ vlog ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.